ಈಗ ನೋಡಿ, ಅಮೇರಿಕ ನಮ್ಮ ಮೇಲೆ ಸುಂಕ ಹಾಕಿದೆ ಅಂತೇಳಿ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಇದರಿಂದ ನಮ್ಮ ದೇಶದ ಮೇಲೆ ಆರ್ಥಿಕ ಪರಿಣಾಮ ಅಥವಾ ನಮ್ಮ ಮೇಲೆ ಹೊಸ ತೆರಿಗೆ ಏನಾದರೂ ಬೀಳುವಂಥ ಸಾಧ್ಯತೆಗಳಿದೆಯಾ ಜಯವಂತ್ ನಾಯ್ಕ ಅವರೇ?
ಈಗ ಅಮೇರಿಕ ನಮ್ಮ ಮೇಲೆ ಸುಂಕವನ್ನು ವಿಧಿಸಿದೆ.
ಹ್ಞೂ
ಈ ಅಮೇರಿಕ ನಮ್ಮ ಮೇಲೆ ಸುಂಕವನ್ನು ವಿಧಿಸುವುದರಿಂದ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ದೇಶದ ಅಂದರೆ ಇನ್ಫ್ಲೇಷನ್ ರೇಟ್ ಹೆಚ್ಚಾಗುವಂಥ ಸಾಧ್ಯತೆ ಇದೆ.
ಇದೆ. ಹಾಂ ಹಾಂ
ಎಲ್ಲ ಸರಕುಗಳ ಬೆಲೆ ಹೆಚ್ಚಾಗ್ತದೆ.
ಸರಿ.
ಇದು ನಮ್ಮ ದೇಶದ ಮೇಲೆ ಮಾತ್ರ ಪ್ರಭಾವ ಬೀರುವುದಿಲ್ಲ. ಈ ನಾವು ಮುಳುಗುವುದರ ಜೊತೆಗೆ ಅವರ ಟ್ರಂಪ್ ಏನು ಮಾಡ್ತಾ ಇದ್ದಾರೆ ಅಂದರೆ ನಾವು ಮುಳುಗಬೇಕು ಅಂತ ತಿಳ್ಕೊಂಡು ಅವ್ರದ್ದು ಟ್ಯಾರಿಫ್ ಮೇನ್ ಇಶ್ಯೂ ಅಲ್ಲ.
ಓಹೋ ಓಹೋ ಹೋ
ಈಗ ನಾನು ಒಂದು ವಿಚಾರವನ್ನು ಹೇಳ್ತೇವೆ, ಇದರದ್ದು ಮೇನ್ ಉದ್ದೇಶ ಅಂತ ಹೇಳಿದರೆ ಮೇಲ್ನೋಟಕ್ಕೆ ಕಾಣುವುದು ರಾಜಕೀಯ ಅಥವಾ ರಾಜತಾಂತ್ರಿಕ ಒತ್ತಡವನ್ನು ಹೇರುವುದು.
ಸರಿ. ಹ್ಞೂ ಹೇರುವುದು ಕರೆ, ರಾಜತಾಂತ್ರಿಕ ಒತ್ತಡ ಅದು.
ಸೊ it is pressure, ಹೌದು, ಪ್ರೆಷರ್ ಟ್ಯಾಕ್ಟಿಕ್ಸ್.
ಹೌದು ಹೌದು,
ಆ ಮೇಲ್ನೋಟಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಉಕ್ರೇನ್ ಮತ್ತು ಭಾರತ್ ಯಾವುದು ರಷ್ಯಾದ ನಡುವಿನ ಯುದ್ಧವನ್ನು ನಿಲ್ಲಿಸಬೇಕು ಅಂತ ಹೇಳುವಂತ ಮಾತು ಮೇಲ್ನೋಟಕ್ಕೆ.
ಮಾತು ಸರಿ.
ಆದ್ರೆ ಈಗ ನಾನು ಹೇಳ್ತೇನೆ, ಈಗ ಉಕ್ರೇನ್ ಮತ್ತು ರಷ್ಯಾದ ನಡುವೆ ಯುದ್ಧ ನಿಂತಿತ್ತು ಅಂತ ಎಣಿಸುವ, ಅಥವಾ ನಾವು ಏನು ರಷ್ಯಾದಿಂದ crudeoil ಅನ್ನು ಪರ್ಚೇಸ್ ಮಾಡುವುದಿಲ್ಲ ಅಂತ ಹೇಳುವ, ಆಗ ಅವರ ಸ್ಟ್ಯಾಂಡ್ ಏನಿರ್ತದೆ, ಅಮೆರಿಕದ ಸ್ಟ್ಯಾಂಡ್ ಏನಿರ್ತದೆ?
ಸರಿ, ಹೌದು. ಹ್ಞೂ
ಈ ಅಮೆರಿಕದವರು ನಾವು ಯಾವುದು ರಷ್ಯಾದಿಂದ crudeoil ಪರ್ಚೇಸ್ ನಿಲ್ಲಿಸಿದ್ರೂ ಕೂಡ ಅವರು ನಮ್ಮ ಮೇಲೆ ಸುಂಕವನ್ನು ವಿಧಿಸುವುದನ್ನು ನಿಲ್ಲಿಸುವುದಿಲ್ಲ ನಿಲ್ಲಿಸುವುದಿಲ್ಲ.
ಹ್ಞೂ ನಿಲ್ಲಿಸೋದಿಲ್ಲ. ಓಹೋ ಓಹೋ ಹೋ
ಅವರ ಮುಖ್ಯ ಉದ್ದೇಶ ಅವರ ಟ್ರೇಡ್ ಇಂಟ್ರೆಸ್ಟ್ ಇರ್ತದೆ, ಕಮರ್ಷಿಯಲ್ ಇಂಟ್ರೆಸ್ಟ್ ಇರ್ತದೆ.
ಹ್ಞೂ ಹ್ಞೂ
ನಮ್ಮ ದೇಶದಿಂದ ನೀವು ಏನು ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳುವಂಥ ಕನ್ಸೆಪ್ಟ್ ಕಂಟೆಂಟ್ ಇರ್ತದೆ.
ಹ್ಞೂ ಪರ್ಚೇಸ್ ಮಾಡಿ. ಸರಿ
ಸೊ ಮೇಲ್ನೋಟಕ್ಕೆ ಉಕ್ರೇನ್ ಮತ್ತು ರಷ್ಯಾ ವಾರ್, ಆದರೆ ನಿಜವಾದ ಅರ್ಥದಲ್ಲಿ ಅವರ ಟ್ರೇಡ್ ಇಂಟ್ರೆಸ್ಟ್ ಅಲ್ಲಿ ಇದೆ.
ಸರಿ. ಹ್ಞೂ ಹ್ಞೂ
ಹಾಗಾಗಿ ಅವರು ಯಾವ ರೀತಿಯಲ್ಲಿ ಅದು ಗಿಮಿಕ್ ಮಾಡ್ತಾ ಇದ್ದಾರೆ ಅದನ್ನು ನಾವು ಖಂಡಿತವಾಗಿಯೂ ಕೂಡ ಏನು ಇಮ್ಯಾಜಿನ್ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಚೀನಾ ನೋಡಿ, ಅವರು ಚೀನಾದ ಮೇಲೆ ಇನ್ನೂ ತೆರಿಗೆಯನ್ನು ಇನ್ನೂ ಹಾಕಲಿಲ್ಲ ಅವರು.
ಹೌದು
ಹಾಗೆ ರಷ್ಯಾದಿಂದ ಅಮೇರಿಕಾವು ಉತ್ಪನ್ನಗಳನ್ನು ತಗೊಳ್ತಾ ಇದೆ.
ಹೌದು.
ಹೀಗಿರುವಾಗ ಇದೊಂದು ಏನು ಮೊಂಡುತನವಾದ ಅಂತ ಏನೋ ಅನಿಸ್ತಾ ಇದೆ ಅಲ್ವಾ ನಿಮಗೆ ನೋಡುವಾಗ? ಇದೊಂಥರ ಮೊಂಡುತನವಾದ ಅವರದು.
ಈಗ ಚೈನಾ ದೇಶ ಮತ್ತು ಅಮೇರಿಕ ದೇಶ ಮತ್ತು ಭಾರತ ದೇಶ ಇದರ ಇಂಟ್ರೆಸ್ಟ್ ಬೇರೆ ಬೇರೆ ಇದೆ, ಆಸಕ್ತಿಗಳು ಬೇರೆ ಬೇರೆ ಇದೆ.
ಹ್ಞೂ ಹಾಂ ಹಾಂ ಸರಿ.
ಈಗ ಅಮೇರಿಕದಲ್ಲಿ ಒಬ್ಬರು ರೈಟರ್ ಒಂದು ಪುಸ್ತಕವನ್ನು ಬರೀತಾರೆ, a day without Chinese goods ಅಂತ ತಿಳ್ಕೊಂಡು.
ಹ್ಞೂ ಸರಿ.
ಆ ಅದು ಇಮ್ಯಾಜಿನ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಅಮೇರಿಕನ್ economy ಯಲ್ಲಿ ಆ ಅವರಿಗೆ ಕಡಿಮೆ ದರದಲ್ಲಿ ಸಿಕ್ಕುವಂಥ ಉತ್ತಮ ಗುಣಮಟ್ಟದ ಸರಕು ಅಂತ ಹೇಳಿದರೆ, ಚೈನಾ ಅಂತ ಹೇಳಿದರೆ ನಾವೇನು ಹೇಳ್ತೇವೆ, ನಮ್ಮಲ್ಲಿ ಒಂದು ರಾಂಗ್ ಕನ್ಸೆಪ್ಟ್ ಇದೆ.
ಓಹೋ ಹೋ ಹ್ಞೂ ಹ್ಞೂ
ಏನಂತ ಹೇಳಿದ್ರೆ ಅಲ್ಲಿಯ ಸರಕುಗಳು ಯಾವುದೇ ಪ್ರಯೋಜನಕ್ಕೆ ಬಾರದ ಸರಕುಗಳು ಅಂತ.
ಸರಿ.
ಆದರೆ ಅವರು ಅಮೇರಿಕಕ್ಕೆ ಕಳಿಸುವಂಥ ಸರಕುಗಳು ಉತ್ತಮ ಗುಣಮಟ್ಟದ ಸರಕುಗಳೇ ಆಗ್ತದೆ. ಅವರು ಪುವರ್ ಕ್ವಾಲಿಟಿ ಗೂಡ್ಸನ್ನು ಅಲೋ ಮಾಡುವುದಿಲ್ಲ ಅಮೇರಿಕ.
ಓಹೋ ಮಾಡೋದಿಲ್ಲ. ಓಕೆ, ಸರಿ.
ಒಂದು ಮಾತನ್ನು ನಾವು ಏನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು, ಇವತ್ತಿಗೂ ಕೂಡ ಅಮೇರಿಕ is the power, ಅವರು ಪವರ್ಫುಲ್ ಕಂಟ್ರಿ, ಅದರಲ್ಲಿ ಯಾವ ಏನು ಸಂಶಯ ಕೂಡ ಇಲ್ಲ.
ಹ್ಞೂ ಹಾಂ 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 ಹ್ಞೂ
ಸೊ ಆ ಪವರ್ ಏನು ಸೆಂಟ್ರಿಕ್ ಆಟಿಟ್ಯೂಡ್, ಅವರು ಅದನ್ನು ಅವರಿಗೆ ಒಂದು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಉಂಟು.
ಹ್ಞೂ ಹ್ಞೂ ಸರಿ.
ಏನಂತೇಳಿದ್ರೆ ಭಾರತ ಬಹಳ ವೇಗದಲ್ಲಿ ಬೆಳೆಯುತ್ತಿರುವಂತಹ ಅರ್ಥವ್ಯವಸ್ಥೆ, ಉಳಿದ ಕಡೆಯಲ್ಲಿ ಸ್ಟ್ಯಾಗ್ನೇಷನ್ ಆಗಿದೆ.
ಹೌದು.
Two to three percent growth rate ಕೂಡ ಇಲ್ಲ.
ಸರಿ. ಹ್ಞೂ
ನಮ್ಮಲ್ಲಿ six to seven percent G D P growth rate ಇದೆ.
ಸರಿ.
ಸೊ ನಾವು ಕೂಡ ಏನು ಅವರ ಲೆವೆಲಿಗೆ ರೀಚ್ ಆಗ್ತಾ ಇದ್ದೇವೆ. ನಮ್ಮ ಆರ್ಥಿಕಾಭಿವೃದ್ಧಿಯ ವೇಗ ಶರವೇಗದಲ್ಲಿ ಸಾಗ್ತಾ ಇದೆ.
ಸಾಗ್ತಾ ಇದೆ.
ನಮ್ಮನ್ನು ಕಟ್ಟಿ ಹಾಕಬೇಕು ಅಂತ ಹೇಳುವಂತಹ ವಿಚಾರ ಅಲ್ಲಿ ಇದೆ.
ಹ್ಞೂ ಹಾಂ ಹಾಂ
ಮತ್ತೆ ಇದರಲ್ಲಿ ಎನ್ ಜಿ ಒಗಳ ಪಾತ್ರ ಕೂಡ ಇರ್ತದೆ, ಬರೇ ರಾಜಕೀಯ ಅಂತ ಅಲ್ಲ.
ಹಾಂ ಹಾಂ.
ಎನ್ ಜಿ ಒಗಳು they decide.